ಭಗತ್ ಸಿಂಗರ ತೊಂಬತ್ತ ನಾಲ್ಕನೆಯ ಹುತಾತ್ಮ ದಿನ ಆಚರಣೆ. ಭಾರತ ಸ್ವತಂತ್ರ ಸಂಗ್ರಾಮದ ರಾಜಿರಹಿತ ಪಂಥದ ಮಹಾನ್ ಕ್ರಾಂತಿಕಾರಿ ಶಹೀದ್ ಎ ಆಜಂ ಭಗತ್ ಸಿಂಗ್ರ ತೊಂಬತ್ನಾಲ್ಕನೆಯ ಹುತಾತ್ಮ ದಿನದ ಅಂಗವಾಗಿ ಎಐಡಿಎಸ್ಒ, ಎಐಡಿವೈಒ ಹಾಗೂ ಎಐಎಂಎಸ್ಎಸ್ ಸಂಘಟನೆಗಳಿಂದ ಕೊಪ್ಪಳ ನಗರದ ನೌಕರರ ಭವನದಲ್ಲಿ ಸಾರ್ವಜನಿಕರ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ್ದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ರಾಮಾಂಜನಪ್ಪ ಐದಳ್ಳಿ ಮಾತನಾಡಿ, ನಮ್ಮ ದೇಶ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಾಗೂ ಇಂದಿಗೂ ದೇಶದ ಬಹುದೊಡ್ಡ ಸಂಖ್ಯೆಯ ಜನರ ಮೇಲೆ ಅಗಾಧವಾದಂತಹ ಪ್ರಭಾವವನ್ನು ಬೀರಿದವರು ಭಗತ್ ಸಿಂಗ್. ಸ್ವತಂತ್ರ ಸಂಗ್ರಾಮದಲ್ಲಿ ಹಲವಾರು ವಿಚಾರಧಾರೆಗಳಿದ್ದರೂ ಭಗತ್ ಸಿಂಗ್ ಅವರು ಪ್ರತಿನಿಧಿಸಿದ್ದು ರಾಜಿರಹಿತವಾದಂತಹ ಕ್ರಾಂತಿಕಾರಿ ವಿಚಾರಧಾರೆ. ಕ್ರಾಂತಿ ಎಂದರೆ ಕೇವಲ ಬ್ರಿಟಿಷರನ್ನ ದೇಶ ಬಿಟ್ಟು ಓಡಿಸುವುದು ಅಲ್ಲ, ಕೆಲವು ಸುಧಾರಣೆಗಳನ್ನ ಮಾಡುವುದಷ್ಟೇ ಅಲ್ಲ, ಎಲ್ಲಾ ರೀತಿಯ ಶೋಷಣೆಗಳಿಂದ ಸಮಾಜವನ್ನ, ದೇಶವನ್ನ ಮುಕ್ತಗೊಳಿಸುವುದಾಗಿದೆ ಎಂದು ಭಗತ್ ಸಿಂಗ್ ನಂಬಿದ್ರು. ಈ ಆದರ್ಶಕ್ಕೋಸ್ಕರ ಅವರ ಸಿದ್ಧತೆ ನಡೆಸಿ ಸಂಘಟನೆ ಕಟ್ಟಿ ತಮ್ಮ ಜೀವತ್ಯಾಗ ಮಾಡಿದರು. ಆದರೆ ದುರಂತವೆಂದರೆ ಭಗತ್ ಸಿಂಗ್ ಅವರ ಕನಸು ಈಡೇರಲಿಲ್ಲ. ಬ್ರಿಟಿಷರ ಜಾಗದಲ್ಲಿ ಶೋಷಕ ಬಂಡವಾಳಗಾರರ ಪರವಾದ ಪಕ್ಷಗಳು ಅಧಿಕಾರದ ಗದ್ದುಗೇರಿದವು. ಅಂದಿನಿಂದ ಇಂದಿನವರೆಗೂ ಎಲ್ಲ ಕ್ಷೇತ್ರಗಳಲ್ಲೂ ಅಸಮಾನತೆ, ಶೋಷಣೆ, ದಬ್ಬಾಳಿಕೆ ಮುಂದುವರೆದಿದೆ. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ತೀವ್ರ ಬಿಕ್ಕಟ್ಟನ್ನ ಸೃಷ್ಟಿಸಿದೆ. ಆದ್ದರಿಂದ ಭಾರತದಲ್ಲಿ ಶೋಷಣೆ ರಹಿತ ಸಮಾಜ ನಿರ್ಮಿಸಲು, ಸಮಾಜವಾದಿ ಕ್ರಾಂತಿ ಮಾಡಲು ಭಗತ್ ಸಿಂಗರ ಆದರ್ಶ, ಹೋರಾಟದ ಬದುಕು, ಕ್ರಾಂತಿಕಾರಿ ವಿಚಾರಗಳು ಇಂದಿಗೂ ಪ್ರಸ್ತುತವಾಗಿವೆ ಎಂದರು. ಕೊಪ್ಪಳದ ಹಿರಿಯ ಸಾಹಿತಿಗಳಾದ ಅಲ್ಲಮಪ್ರಭು ಬೆಟ್ಟದೂರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಐಡಿವೈಒ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಶರಣುಗಡ್ಡಿ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕ ನುಡಿಯನ್ನ ಎಐಡಿಎಸ್ಒ ವಿದ್ಯಾರ್ಥಿ ಮುಖಂಡರಾದ ಗಂಗರಾಜು ಅಳ್ಳಳ್ಳಿ, ಅಧ್ಯಕ್ಷತೆಯನ್ನ ಶರಣು ಪಾಟೀಲ್ ವಹಿಸಿದ್ರು. ಸಂಘದ ಮುಖಂಡರುಗಳಾದ ದೇವರಾಜ ಹೊಸ್ಮನಿ, ಸಿದ್ದಲಿಂಗ ರೆಡ್ಡಿ, ರಮೇಶ್ ವಂಕಲಕುಂಟೆ, ಮಂಜುಳಾ ಮಜ್ಗಿ, ಶಾರದಾ ಗಡ್ಡಿ, ಮಲ್ಲಪ್ಪ ದ್ಯಾಮಣ್ಣ ಡೊಳ್ಳಿನ್ ಹಾಗೂ ನೂರಾರು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರ ಆದರ್ಶಗಳನ್ನು ನೆನಪಿಸ್ಕೊಳ್ತೀರಿ. ಅವ್ರು ಇಟ್ಟಂತ ದಾರಿಯಲ್ಲಿ ಹತ್ತು ಹೆಜ್ಜೆ ಆದರೂ ಮುಂದೆ ಇಡೋದಕ್ಕೆ ನೀವು ಬರ್ತೀರಿ. ಆ ಒಂದು ಗತಿಯಲ್ಲಿ ನಮ್ಮ ಸಂಘಟನೆಗಳು ನಡೆಸ್ತಕ್ಕಂಥ ಹೋರಾಟಗಳಲ್ಲಿ ಕೂಡ ಭಾಗವಹಿಸ್ತೀರಿ. ನಿಮ್ಮ ನಿಮ್ಮ ಸ್ನೇಹಿತರ ಮಧ್ಯದಲ್ಲಿ ಇವತ್ತಿನ ವಿಚಾರಗಳನ್ನು ಹಂಚಿಕೊಂಡು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ಈ ಒಂದು ವಿಚಾರಗಳನ್ನು, ಈ ಒಂದು ಹೋರಾಟವನ್ನು ನಿಮ್ಮ ಊರಲ್ಲಿ, ನಿಮ್ಮ ಕಾಲೇಜುಗಳಲ್ಲಿ ಅದನ್ನು ಪ್ರಸಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ ನಿಮ್ಮಿಂದ ನಿರೀಕ್ಷೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ರಾಜಿ ಸಂಧಾನಗಳನ್ನು ಮಾಡಿಕೊಳ್ಳಿತು ಅನ್ನುವಂತಹ ಸಾಧನೆಯನ್ನು ಕ್ರಾಂತಿಕಾರಿಗಳು ಮಾಡಿದ್ರು ಅನ್ನುವುದನ್ನು ನಾವು ಗಮನಿಸಬೇಕು. ವಿದ್ಯಾರ್ಥಿಗಳೇ, ಭಾರತದ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸಮಾನತೆಯ ಸಮಾಜವಾದಿ ಸಮಾಜವನ್ನು ನಿರ್ಮಾಣ ಮಾಡಬೇಕನ್ನುವುದೇ ಇವರ ಹೋರಾಟ. ಬಾಂಬು ವಿದೇಶದ್ದಾದ್ರೇನು, ಸ್ವದೇಶದ್ದಾದ್ರೆ ಏನು, ಎರಡೂ ಕೊಲ್ಲುವ ಕೆಲಸವನ್ನೇ ಅದು ಮಾಡ್ತದೆ. ಅದಕ್ಕಾಗಿ ಬಂಡವಾಳಶಾಹಿಗಳು ಪ್ರಬಲವಾಗದೆ ಸಾರ್ವಜನಿಕ ರಂಗದ ಉದ್ಯಮಗಳು ಬೆಳೆಯಬೇಕು.
ಆಸೆಗಳಿದೆ. ನಾನು ಸಾಯ್ಬೇಕಂತ ಸುಮ್ಮನೆ ಸಾಯ್ತಾ ಇಲ್ಲ, ನನಗೂ ಬದುಕ್ಬೇಕಂತ ಆಸೆ ಐತಿ. ಆದರೆ ನಾನು ಯಾಕೆ ಸಾಯ್ತಾ ಇದ್ದೀನಿ? ಈ ದೇಶದಲ್ಲಿ ಸಾವಿಗೆ ಎದುರಬಾರ್ದು ಅಂತ ತೋರಿಸ್ಕೊಡ್ಬೇಕು. ಅವ್ರಿಗೆ ಬದುಕಕ್ಕೆ ಸಾಕಷ್ಟು ಅವಕಾಶಗಳಿದ್ವು. ಜೈಲಲ್ಲಿದ್ದಾಗ ತಪ್ಸ್ಕೊಳಕ್ ಅವಕಾಶಗಳಿದ್ವು, ಅವ್ರು ಕೊಟ್ಟಿರ್ತಕ್ಕಂಥ ಶಿಕ್ಷೆಯಿಂದ ತಪ್ಸ್ಕೊಳಕ್ ಅವಕಾಶಗಳಿದ್ವು. ಅವ್ರು ಆರಾಮಾಗಿ ತಪ್ಸ್ಕೊಬೋದು, ಗಲ್ಲುಗಂಬದಿಂದ ತಪ್ಸ್ಕೊಬೋದಿತ್ತು. ಯಾಕೆ ತಪ್ಸ್ಕೊಳ್ಳಿಲ್ಲ? ನಾವು ತಪ್ಸ್ಕೊಂಡ್ರೆ ಮತ್ತೆ ನಾನು ಯುವಕರಿಗೆ ಒಂದು ಒಳ್ಳೆ ಸಂದೇಶ ಕೊಡೋಕ್ಕಾಗಲ್ಲ. ಈ ದೇಶಕ್ಕೋಸ್ಕರ ನಾನು ಮಡಿತೀನಿ, ಸ್ವಾತಂತ್ರ್ಯ ಜೊತೆಗೇನೆ ನನ್ನ ಸಾವು ಅರ್ಪಿತ ಆಗಿದೆ.